ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಈ ರೀಲ್ಸ್ಗಳ ಹುಚ್ಚು ಮತ್ತೆ ಹಾವಳಿ ಎಷ್ಟರ ಮಟ್ಟಿಗೆ ತಲುಪಿದೆ ಮತ್ತೆ ಜನರನ್ನ ಎಷ್ಟರ ಮಟ್ಟಿಗೆ ಆಕರ್ಷಿಸ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ ಮತ್ತೆ ನೋಡ್ತಾ ಇದ್ದೀವಿ. ಯಾರಾದ್ರೂ ಒಬ್ರು ಟ್ರೆಂಡಿಂಗ್ ವಿಡಿಯೋವನ್ನ ಹರಿಬಿಟ್ರೆ ಸಾಕು, ಅದೇ ಟ್ರೆಂಡ್ ಆಗೋಗ್ಬಿಡುತ್ತೆ. ಒಂದು ಕುರಿ ಹಳ್ಳಕ್ಕೆ ಬಿದ್ರೆ ಮತ್ತೆಲ್ಲಾ ಕುರಿಗಳು ಹಳ್ಳಕ್ಕೆ ಬೀಳುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಇದೀಗ ಹೊಸ ಟ್ರೆಂಡ್ ಶುರುವಾಗಿದೆ. ಹೊಸ ರೀತಿಯಾದಂತಹ ಟ್ರೆಂಡ್ ಯಾವ ರೀತಿಯಾಗಿ ಸೃಷ್ಟಿಯಾಗ್ತಾ ಇದೆ ಅಂತಂದ್ರೆ, ಅರಿಶಿಣವನ್ನ ಬಳಕೆ ಮಾಡಿಕೊಂಡು ಇದೀಗ ಒಂದು ಟ್ರೆಂಡ್ ಶುರುವಾಗಿದೆ. ಅದರಿಂದ ಸಾಕಷ್ಟು ತೊಂದರೆಗಳು ಆಗತ್ತೆ ಅಂತ ಹೇಳಿ ಖ್ಯಾತ ಜ್ಯೋತಿಷಿಗಳು ಕೂಡ ಹೇಳ್ತಾ ಇದ್ದಾರೆ. ಏನೆಲ್ಲ ಸಮಸ್ಯೆಗಳಾಗಬಹುದು ಅರಿಶಿಣವನ್ನ ಈ ರೀತಿಯಾಗಿ ಕತ್ತಲಲ್ಲಿ ಬಳಕೆ ಮಾಡಿಕೊಂಡ್ರೆ ಏನೆಲ್ಲ ಸಮಸ್ಯೆ ಆಗಬಹುದು ಅನ್ನುವಂತಹ ಪ್ರಶ್ನೆಗಳು ನಿಮ್ಮನ್ನ ಕೂಡ ಕಾಡ್ತಾ ಇರಬಹುದು. ಜ್ಯೋತಿಷಿಗಳು ಹೇಳಿದಂತಹ ಮಾತಿನಿಂದಾಗಿ ಇದೀಗ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಪಾಸಿಟಿವ್ ಆಗು ಕೂಡ ಆಗ್ತಾ ಇದೆ, ನೆಗೆಟಿವ್ ಆಗು ಕೂಡ ಆಗ್ತಾ ಇದೆ. ಹಾಗಿದ್ರೆ ಏನಿದು ಟ್ರೆಂಡಿಂಗ್ ವಿಡಿಯೋದ ಎಡವಟ್ಟು ಅಂತ ಹೇಳ್ತೀರಾ? ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಹೋಗೋಣ ಟ್ರೆಂಡಿಂಗ್ ಟ್ರಬಲ್ ನಲ್ಲಿ. ನೋಡಿ, ನೀರಿಗೆ ಅರಿಶಿಣವನ್ನ ಬೆರೆಸ್ಕೊಂಡು ಇದೀಗ ವಿಡಿಯೋವನ್ನ ಮಾಡ್ಲಾಗ್ತಾ ಇದೆ. ಕತ್ತಲಲ್ಲಿ ಮಾಡುವಂತಹ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇರುವಂತದ್ದು. ವೈರಲ್ ಆದ ವಿಡಿಯೋ ಬೆನ್ನಲ್ಲೇ ಇದೀಗ ಸಾಕಷ್ಟು ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಕತ್ತಲೆಯಲ್ಲಿ ಗಾಜಿನ ಲೋಟದಲ್ಲಿ ನೀರಿಗೆ ಅರಿಶಿನ ಹಾಕುವ ಟ್ರೆಂಡ್, ಲೈಟ್ ಬಿಟ್ಟು ನೀರಿನಲ್ಲಿ ಅರಿಶಿನ ಕರಗೋದನ್ನ ನೋಡುವಂತಹ ಟ್ರೆಂಡ್ ಶುರುವಾಗಿದೆ. ಬೆಳಕು ಬಿಟ್ಟಾಗ ನೀರಿನಲ್ಲಿ ಅರಿಶಿನ ಕರಗೋದು ಆಕರ್ಷಕವಾಗಿರತ್ತೆ. ಆದ್ರೆ ಈ ರೀತಿ ಮಾಡೋದು ತಪ್ಪು ಅಂತಾರೆ ಆಸ್ತಿಕರು. ಈ ರೀತಿ ಮಾಡೋದು ನಕಾರಾತ್ಮಕ ಶಕ್ತಿಗಳಿಗೆ ಆಹ್ವಾನವನ್ನ ನೀಡಿದಂತೆ, ಅಂದ್ರೆ ದೆವ್ವಗಳಿಗೆ ಆಹ್ವಾನ ನೀಡಿದಂತೆ ಅಂತ ಹೇಳಿ ಖ್ಯಾತ ಜ್ಯೋತಿಷ್ಯರು ಹೇಳ್ತಾ ಇದ್ದಾರೆ. ನೀರಿಗೆ ಅರಿಶಿನ ಬೆರೆಸೋದು ತಾಂತ್ರಿಕ ಪ್ರಕ್ರಿಯೆ ಅಂತ ಹೇಳಿದ್ದಾರೆ. ಈ ರೀತಿ ಮಾಡಿದ್ರೆ ಜಾತಕದಲ್ಲಿ ಚಂದ್ರ ಮತ್ತು ಗ್ರಹ ಬದಲಾವಣೆ ಆಗತ್ತೆ, ನಿಮ್ಮ ಅದೃಷ್ಟದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದು ಸಂಪೂರ್ಣ ಹಾನಿಕಾರಕ ಪ್ರಕ್ರಿಯೆ, ಮನೆಗೂ ಕೂಡ ತೊಂದರೆ ಆಗುತ್ತೆ, ನಿಮ್ಮ ಮಾನಸಿಕ ಸ್ಥಿತಿಯೂ ಕೂಡ ಹದಗೆಡುತ್ತೆ ಅಂತ ಹೇಳಿದ್ದಾರೆ ಜ್ಯೋತಿಷಿ ವ್ಯಾಸ್ ಅವರು. ಕತ್ತಲೆಯಲ್ಲಿ ಗಾಜಿನ ಲೋಟದಲ್ಲಿ ನೀರಿಗೆ ಅರಿಶಿಣವನ್ನ ಮಿಶ್ರಣ ಮಾಡಲಾಗ್ತಾ ಇದೆ. ರಾತ್ರಿಯ ಕತ್ತಲೆಯಲ್ಲಿ ನೀರಿಗೆ ಅರಿಶಿಣ ಸುರಿಯುವಂತಹ ರೀಲ್ಸ್ಗಳು ಮತ್ತು ವಿಡಿಯೋಗಳು ಎಲ್ಲರೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಆದ್ರೆ ಹಾಗೆ ಮಾಡೋದ್ರಿಂದ ತಮಗೆ ತಾವೇ ತೊಂದರೆಯನ್ನ ತಂದುಕೊಳ್ತಾರೆ. ಇದು ನಾವೆಲ್ಲ ಹೇಳ್ತಾ ಇರೋದು. ಅರುಣ್ ಕುಮಾರ್ ವ್ಯಾಸ ಎಂಬ ಜ್ಯೋತಿಷಿ ಒಂದು ವಿಚಿತ್ರ ಪ್ರವೃತ್ತಿಯ ಬಗ್ಗೆ ಗಂಭೀರವಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ವ್ಯಾಸ್ ಅವರು, ನೋಡ್ತಾ ಹೋಗೋಣ ಒಮ್ಮೆ.
दोस्तों, क्या आप या आपके किसी परिचित ने वो हल्दी पानी में डाल के वीडियो बनाया या रील बना रहे हैं, तो ये वीडियो उनके साथ शेयर जरूर करें। ध्यान दें, जब आप पानी में हल्दी डाल के और वीडियो बना रहे हैं तो ये एक कोई सामान्य प्रक्रिया नहीं है, बल्कि ये एक तांत्रिक प्रक्रिया है। इसमें भूत प्रेतों को भी इनवाइट किया जाता है। ध्यान दें, ये वीडियो को मजाक में न बनाएं और बनाएं न तो ही आपके लिए अच्छा है। इसका कारण समझते हैं कि जब आप पानी में हल्दी डालते हैं तो आप जन्म कुंडली में भी अपने ग्रह को कमजोर करते हैं, वो है चंद्रमा और गुरु, और इनके कमजोर होने से सीधा सीधा प्रभाव आपके भाग्य के ऊपर पड़ता है और आपकी मानसिक स्थिति भी खराब होती है, घर में भी आपदा आ सकती है। इसलिए इस वीडियो को एक इस तरीके से न बनाएं कि ये आपके मनोरंजन का साधन है, बल्कि ध्यान दें, ये कहीं ना कहीं पे गंडकूल करके एक तांत्रिक प्रक्रिया है जो आपके लिए नुकसानदायी है। ये सिर्फ और सिर्फ वीडियो बनाने का विषय नहीं है। इसलिए पानी में हल्दी डाल के वीडियो बिल्कुल न बनाएं और अपनों के साथ इस वीडियो को शेयर करना बिल्कुल न भूलें। दोस्तों, क्या